ವಂದನೆ ಅಭಿವಂದನೆ ಅಭಿನಂದನೆ ಯೋಗರತ್ನರಿಗೆ. ವಂದನೆ ಅಭಿವಂದನೆ ಅಭಿನಂದನೆ ಯೋಗರತ್ನರಿಗೆ.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವಾಗ ಏನು ವಿಡಿಯೋ ನೋಡಿದ್ರಲ್ಲ, ಸೊ ಅವ್ರ ಅಜ್ಜಾರ ನಮ್ಮ ಬೆಟ್ಟಾಗಕ್ಕೆ ಗದಗ ಅಂತ ಹೊಂಟೇವ್ರಿ. ಸೊ ಅವ್ರು ಗದಗದಾಗ ಬಂದಿದ್ರು ಅಂದ್ರೆ ಮಾನ್ವಿಯವ್ರ ಮನೆಯಲ್ಲೇ ಉಳ್ಕೊಂಡಿರ್ತಾರೆ. ಒಂದು ಎರಡು ದಿವಸ ಅಷ್ಟೇ ಉಳ್ಕೋತಾರೆ. ಗದಗ ಬಂದರೆ ಅಲ್ಲಿ ಎರಡು ದಿನ ಉಟ್ಕೋ ಉಳ್ಕೋತಾರೆ ಮಾನ್ವಿಯವ್ರ ಮನೆಯಲ್ಲಿ. ಇಲ್ಲಾಂದ್ರೆ ಹುಬ್ಬಳ್ಳಿಗೆ ಬಂದರೆ ಅವ್ರು ಕುಲಕರ್ಣಿ ಅವ್ರ ಮನೇಲಿ ಉಳ್ಕೋತಾರೆ ರೀ. ಅವರೆಲ್ಲ ಭಕ್ತಾದಿಗಳು. ಸೊ ಅವ್ರ ಭಕ್ತರು ಅವರೇ ಯಾರು ಹೆಚ್ಚಾಂಚ ಅಂದ್ರೆ ಅವ್ರ ಮನ್ಯಾಗ ಉಳ್ಕೊಂಡಿರ್ತಾರೆ. ಅಂದ್ರೆ ವರ್ಷಾನುಗಂಟ್ಲೇನು ಅವ್ರ ಒಡನಾಟದಾಗ ಇರ್ತಾರಲ್ರಿ, ಹಿಂಗಾಗಿ ಅವ್ರ ಮನೇಲಿ ಉಳ್ಕೊಂಡಿರ್ತಾರೆ. ವ್ಯವಸ್ಥೆಗಳನ್ನೆಲ್ಲ ಸರಿ ಮಾಡ್ತಾರೆ ರೀ ಅವರು ಮಾನ್ವಿ ಮಾನ್ವಿಯವ್ರ ಮನೆತನದವರು. ಹಿಂಗಾಗಿ ನಾವು ಹೋಗಿದ್ವಿ, ಅವ್ರು ಬಂದ ದಿನಾನ ಬೆಟ್ಟ ಹಾಕಂತೇಳಿ ಹೋಗಿ ಹೊಂಟಿದ್ವಿ. ಸೊ ಇದು ನೋಡ್ರಿ ಅವ್ರ ಮಾನ್ವಿಯವ್ರ ಮನೆ ರೀ, ಬ್ಲ್ಯಾಕ್ ಕಲರ್ ಗೇಟ್ ಕಾಣತ್ತಲ್ಲ, ಇದು ಅವ್ರ ಮನೆ. ಇದು ಮನೆ ದೊಡ್ಡ ಮಾತ್ರ ದೊಡ್ಡದೈತ್ರಿ. ಪ ಮುಂದೆ ಗೇಟ ಕ್ಲೋಸ್ ಇತ್ತು ದೊಡ್ಡದು. ಸೊ ನಾವು ಹೆಚ್ಚಾಂಚ ಹೋದ್ರೆ ನಾವು ಹಿಂದಿನ ಗೇಟ್ದಾಗಿಂದನ ಹೋಗಿರ್ತೀವಿ ರೀ. ಹಿಂದಿನ ಗೇಟ್ದಾಗ ಅಂದ್ರೆ ಅಲ್ಲಿ ಅವರು ಗಾಡಿಗಳು ನೀಡಾಕ ದೊಡ್ಡ ಶೆಡ್ಡನ್ನು ಐತ್ರಿ. ಸೊ ಮನೆ ಹಿಂದ್ಗಡೆಯಿಂದನ ಹಾದ ನಾವು ಅಲ್ಲಿ ಮುಂದೆ ಹೋಗ್ತೀವಿ ರೀ. ಈ ಅಜ್ಜಾರ ಹೆಸರು ಬಂದುಬಿಟ್ಟು jadeshanthlingeshwar ಅಜ್ಜಾರ ರೀ. ಇವರು ದುದನಿ ಊರ, ದುದನಿ ಮಠಕ್ಕೆ ಅಲ್ಲಿ ಇರೋರು ಹೆಚ್ಚು. ಅಲ್ಲಿಂದ ಅವರು ವರ್ಷವಿಡೀ ಬೇರೆ ಬೇರೆ ಊರುಗಳಿಗೆ ಹೋಗಿ ಈ ರೀತಿ ಸಂಚಾರ ಮಾಡ್ತಾರೆ. ಅವ್ರವ್ರ ಭಕ್ತರುಗಳನ್ನ ಭೇಟಿ ಆಗ್ತಾರೆ. ಅವ್ರು ಯಾವ ಊರಿಗೆ ಹೋಗಿರ್ತಾರೆ ಅನ್ನೋದನ್ನು ಸ್ವಲ್ಪ ಗ್ರೂಪ್ ಸೆಕ್ಷನ್ ಅದ ರೀ. ಸೊ ಗ್ರೂಪ್ ಒಳಗೆಲ್ಲ ಮೆನ್ಷನ್ ಮಾಡಿರ್ತಾರೆ. ಅಂದರೆ ಅವಾಗ ಅವರು ತಿಳ್ಕೊಂಡು ಅಲ್ಲಿ ಊರಿನ ಸಮೀಪದ ಯಾರು ಇರ್ತಾರೆ ಅವ್ರು ಬಂದು ಅಜ್ಜಾರನ್ನ ಭೇಟಿಯಾಗಕ್ಕೆ ಹೋಗ್ತಾರೆ. ಈ ಅಜ್ಜಾರು ವರ್ಷವಿಡೀ ಏನೂ ಮಾತಾಡೋದಿಲ್ಲ ರೀ. ಏನೇ ಇದ್ದರೂ ಬರೀ ಕೈ ಸೊನ್ನೆಯಲ್ಲಿ ಬಾಯಿ ಸೊನ್ನೆಯಲ್ಲಿ ಮಾತಾಡ್ತಾರೆ. ಹಾಗೆ ಏನಾರ ಇದ್ದರೆ ವಿಷಯ ಜಾಸ್ತಿ ಇದ್ದರೆ ಅದು ಬರೀತಾರೆ ರೀ. ಇವರು ಬರೋದ್ ಕೆಲಸ ತೋರಿಸ್ತಾರೆ. ಈ ಅಜ್ಜಾರು ವರ್ಷ ಒಂದು ವರ್ಷ ತನಕನೂ ಮಾತಾಡಲ್ಲ. ವರ್ಷ ಅಂದರೆ ಹೊಸ ವರ್ಷಕ್ಕೆ ಅವಾಗ ಅವರು ಮಾತಾಡ್ತಾರೆ. ಹೊಸ ವರ್ಷದ ದಿನಾನೇ ಅವ್ರು ಒಂದು ತಾಸಲ್ಲ ಎರಡು ತಾಸು ಬೇಕಾದ್ರೆ ಮಾತಾಡ್ತಾರೆ ರೀ. ಅವಾಗಷ್ಟೇ ಅವ್ರು ಮಾತಾಡ್ತಾರೆ. ಅದು ಅವ್ರ ಸಂಕಲ್ಪ ರೀ. ಆ್ಯಕ್ಚುಲಿ ಮೌನವಾಗಿ ಇರೋದು ಅವರ ಸಂಕಲ್ಪ. ಅದು ಮೌನ ಶಾಂತೇಶ್ವರ jadeshanthlingeshwar ಅಂತಲೂ ಕರೀತಾರೆ. ಸೊ ಇವ್ರ ಬಗ್ಗೆ ಹೇಳಕ್ಕೆ ಇದು ಒಂದು ನಂದು ವ್ಲಾಗ್ ಸಾಲಲ್ರಿ, ಭಾಳ ಅದ ರೀ ಇವ್ರ ಬಗ್ಗೆ ಹೇಳಲಿಕ್ಕೆ. ನೋಡ್ರಿ, ಇನ್ನೊಂದು ಇದುದು ಮ ಪತ್ರಿ ಗಿಡ ರೀ. ಅವ್ರ ಮನೆಗೆ ಒಂದು ಪತ್ರಿ ಗಿಡ ಹಚ್ಚಿದ್ರಿ. ಅಚಾನಕ್ ಪತ್ರಿ ಗಿಡ ನಾವು ಸ್ವಾಮಿಗಳ ಮನೇಲಿ ಅಥವಾ ಯಾವ್ದಾರು ಗುಡಿ ಅಥವಾ ಈ ಮಠ ಹಿಂಗಿದ್ದಲ್ಲೇ ಇರ್ತಾವ. ಬಟ್ ಇವ್ರ ಮನೇಲಿ ಅವ್ರ ಪತ್ರಿ ಗಿಡನ ಹಚ್ಚಿದ್ರಿ ಅವರು. ಅಜ್ಜಾರೇ ಇರ್ತಾರೆ ಅಂದಮೇಲೆ ಅಜ್ಜಾರು ಏನು ಹೇಳ್ತಾರೆ ಅವ್ರೊಂದು ಫಾಲೋ ಮಾಡೇ ಇರ್ತಾರೆ ಬಿಡ್ರಿ. ಅದನ್ನ ಹಿಂಗಾಗಿ ಹಚ್ಚಿರ್ಬೇಕು ಅಂಥೇಳಿ ನಾವು ಸುಮಾರಿ. ಇನ್ನೊಂದು ಏನ್ರಿ, ಅಜ್ಜಾರ ಮುಂದೆ ನಾವು ಹಾಗೆ ಕೈ ಕಟ್ಕೊಂಡು ಅಥವಾ ಕೈ ಮುಕ್ಕೊಂಡು ನಿಂದ್ರು ಅಂತದಲ್ರಿ. ಇಲ್ಲಿ ಜಸ್ಟ್ ತಲೆ ಮೇಲೆ ಸೆರಗು ಹಾಕೋಬೇಕು, ಇಲ್ಲಾಂದ್ರೆ ದುಪ್ಪಟ್ಟ ದುಪ್ಪಟ್ಟ ಹಾಕ್ಕೊಳ್ಳಬೇಕು, ಇಲ್ಲಾಂದ್ರೆ ಅಜ್ಜಾರಿಗೆ ಕೋಪ ಬರುತ್ತೆ.
ಹೀಗಾಗಿ ಎಲ್ಲ ಹೆಣ್ಮಕ್ಳು ಬಂದರೆ ತಲೆ ಮೇಲೆ ಸೆರಗ ಹಾಕ್ಕೊಳ್ಳೋದು ಕಂಪಲ್ಸರಿ. ಹಾಗಾಗಿ ನಾವು ತಲೆ ಮೇಲೆ ಸೆರಗು ಹಾಕ್ಕೊಂಡಿವ್ರಿಪ್ಪ. ನಾನು ದುಪ್ಪಟ್ಟ ತೊಗೊಂಡೋಗಿದ್ದೆ, ದುಪ್ಪಟ್ಟ ನಿಲ್ಲವಲ್ದಾಗಿತ್ತು, ಬಟ್ ಪಿನ್ನಾಗ ನಾಚ್ಕೊಂಡು ದುಪ್ಪಟ್ಟನ ಹಾಕ್ಕೊಂಡೆ ನಾನು. ಅಜ್ಜಾರು ಫ್ರೆಶ್ ಅಪ್ ಆಗಿ ಬಂದಿದ್ದರು. ಅವ್ರಿಗೆಲ್ಲ ನಮ್ದು ಏನಿರುತ್ತಲ್ಲ ಅವ್ರ ಜೊತೆ ನಾವು ಮಾತಾಡಿದರೆ ಅವರೆಲ್ಲ ಈ ರೀತಿಯಾಗಿ ಬರೆದು ಕೊಡ್ತಾರೆ ರೀ ಅವರು. ಹೀಗಾಗಿ ನಾನು ನನ್ನ ಮಗನ ಬ ವಿದ್ಯಾಭ್ಯಾಸದ ಬಗ್ಗೆ ಕೇಳಿದೆ, ನಮ್ಮ ಮಮ್ಮಿ ಆರೋಗ್ಯದ ಬಗ್ಗೆ ಕೇಳಿದ್ರು ರೀ ಅವರು. ಸೊ ಆಮೇಲೆ ಅಲ್ಲಿ ಸ ಗದಗದಾಗಿದ್ದ ಜನನೂ ಬಂದಿದ್ದರು ರೀ ಅವ್ನ ಭೇಟಿ ಆಗಲಿಕ್ಕೆ. ಅವ್ರನ್ನೂ ಭೇಟಿ ಆದರು. ಮತ್ತು ಭೇಟಾದ ಭಕ್ತಾದಿಗಳಿಗೆ ಅವ್ರಿಗೆ ಕಲ್ಸಕ್ರಿಗೆನ ಕೊಡ್ತಾರೆ ರೀ. ಹಾಗೆ ಅವರು ಇದನ್ನು ವಿಭೂತಿ ಅಂಗಾರನ ಕೊಡ್ತಾರೆ ರೀ ಅವರು. ಹೆಚ್ಚಾನೆಚ್ಚು ಅವರೇ ಕಟ್ಟಿ ಸ್ವತಃ ಅವರೇ ಕೊಡ್ತಾರೆ ರೀ. ಹಿಂಗೆ ಆಶೀರ್ವಾದ ಮಾಡಿ ಕೊಡ್ತಾರೆ. ಸೊ ನಾವು ಆಶೀರ್ವಾದ ಪಡ್ಕೊಂಡ್ವಿ. ಹಾಗೆ ಅವರು ಪಾದುಕೆಗಳು ಕೂಡ ಅದಾವೆ ರೀ. ಪಾದುಕೆಗಳ್ನು ಕೂಡ ಅವ್ರು ಎಷ್ಟು ಚಂದ ಇಟ್ಟಾರ್ರಿ ಅವರು ನೋಡುವಂಥ ನಿಮಗೆ. ನಾವು ಆಶೀರ್ವಾದ ಮಾಡಿ ನಮ್ಮದು ಎಲ್ಲ ತೊಗೊಂಡ್ವಿ. ಸೊ ಫೋಟೋ ಗೀಟೋಸ್ ಎಲ್ಲ ತೊಗೊಂಡ್ವಿ. ನೋಡ್ರಿ ಪಾದುಕೆ ಎಷ್ಟು ಮಸ್ತ್ ಅದಾವು, ಅವನ್ನೆಲ್ಲ ಎಷ್ಟು ಚಂದ ಮೇಂಟೈನ್ ಮಾಡಿರ್ತಾರೆ ಅಲ್ಲಿ. ಇದು ಭೀಷ್ಮ ಕೆರೆ ಅಂತೇಳಿ ಅಲ್ಲಿ ಒಂದು ಬಸವನವರ ಒಂದು ಸ್ಟ್ಯಾಚು ಮಾಡಿದಾರೆ ರೀ. ಈ ಗದಗದಾಗಂತ್ರ ಭಾಳ ವಿಶೇಷ ಅದ ರೀ. ಹೆಚ್ಚಾನೆಚ್ಚು ಇಲ್ಲಿ ನೋಡುವಂಥ ಸ್ಥಳಗಳು ಅದಾವು, ಮಠಗಳು ಭಾಳ ಅದಾವ ಇಲ್ಲಿ. ನಾವೀಗ ಇದನ್ನ ಅಲ್ಲಿ ಅಜ್ಜಾರ ಬೆಟ್ಟಾಗಿ ನೆಕ್ಸ್ಟ್ ಹೊಂಟಿದ್ದು ತೋಂಟದಾರ್ಯ ಮಠಕ್ಕೆ ರೀ. ಈ ತೋಂಟದಾರ್ಯ ಮಠಕದಲ್ಲಿ ಒಂದು jatre ಇತ್ತು ರೀ. ಅದು ಆ್ಯಕ್ಚುಲಿ ಒಂದು ಹದಿನೈದು ಇಪ್ಪತ್ತು ದಿವಸ ಅಷ್ಟೇ jatre ರೀ. ಆದರೂ ಏನಪ್ಪ ಅಂತೇಳಿ ಒಂದು ಫೈವ್ ಡೇಸ್ ಎಕ್ಸ್ಟೆಂಡ್ ಆಗಿತ್ತು. ಹಿಂಗಾಗಿ ನಾವು ಹೋದಾಗ jatre ಇತ್ತು ರೀ. ಅದು ಜಸ್ಟ್ ಮಠಕ್ಕೆ ಹೋದ ಬಂದ್ರೆ ಅದಂತ ಹೋಗಿದ್ವಿ. ಬಟ್ ಅಲ್ಲಿ ಹೋದ್ಮ್ಯಾಗ ಗೊತ್ತಾಯ್ತು jatre ಅದ ಅಂತ ಹೇಳಿ. jatre ಅಂತೂ ಭಾರಿ ಇತ್ತು ರೀಪ. ಅಲ್ಲಿ ಜನ ಏನು ಅಂಗಡಿಗಳು ಹಚ್ಚಿದ್ರು ಭಾರಿ ಭಾರಿ ಇದ್ದು ರೀಪ ಅಂಗಡಿಗಳರ. ಶರಣು ಬನ್ನಿ ಅಂತ ಹೇಳಿ ಎಷ್ಟು ಚಂದ ಬರ್ತಾರೆ ನೋಡ್ರಿ ಮಠದ ದ್ವಾರ ಬಾಗಿಲಿಗೆ. ನಾವು ಎಷ್ಟು ಚಂದ ಎಲ್ಲ ಥರ ಅಂಗಡಿಗಳ್ನ ಹಚ್ಚಿದ್ರು ರೀ ಅವರು. ಮಸ್ತ್ ಇದ್ದು ಬಿಡ್ರಿ ಅಂಗಡಿ, ಒಬ್ರಿಗಿಂತ ಒಬ್ಬರು. ಈಗ ನೋಡೋದು ನಮ್ಮ ಸ್ಟೇಷ್ನರಿ ಐಟಮ್ಸದ್ದು ಎಲ್ಲ ಲೈನ್ ಇಲ್ಲೇ ಐತೆ ನೋಡ್ರಿಪ್ಪ. ಭಾರಿ ಭಾರಿ ಮಿಂಚಾಕತ್ತ ಹಂಗೆ ಚಕ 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 ಅಂತೇಳಿ ನೋಡೋದು ಜೋಕಾಲಿದೆಲ್ಲ ಭಾರಿ ಇದ್ದು ಬಿಡ್ರಿ ನಾವು. ಸೊ ನಮಗದು ಆಡೋಕೆ ಮನಸ್ಸಿರ್ಲಿಲ್ಲ. ನನ್ನ ಮಗನ ಕೇಳಿದೆ, ಸೊ ಅವನು ಒಲ್ಲೆ ಅಂದ, ಆಯ್ತು ಬಿಡಪ್ಪ ಅಂತ ಹೇಳಿಬಿಟ್ಟೆ. ಸೊ ನಾವು ಅಲ್ಲಿ ಒಳಗೆ ಹೋಗೋಣ, ಅಜ್ಜಾರ್ದು ಎಲ್ಲ ನಡೆದೈತ್ರಿ ಪೂಜೆ ಗೀಜೆ ಎಲ್ಲ, ಸಂಜೆ ಮುಂದೆಲ್ಲ ಪೂಜೆ ಎಲ್ಲ ಆಗಿತ್ತು. ಇದು ಭವನ ರೀ, ಇದು ಅಂದರೆ ಸಭಾಭವನ ಅಂತಾರಲ್ಲ ಆ ಥರ ರೀ ಅದು ಕಮಲ ಭವನ. ಹೀಗಾಗಿ ಅಲ್ಲಿ ಜನ ಒಳಗಡೆಕ್ಕಿಂತ ಜಾಸ್ತಿ ಹೊರಗಡೆ ಇದ್ದರು. ಯಾಕಂದ್ರೆ jatre ಅಂದರೆ ಹೆಚ್ಚಾನೆಚ್ಚು ಎಲ್ಲರೂ ಏನಾರು ತೊಗೊಳ್ಳೋದು ತಿನ್ನೋದು ಅದ್ರಾಗ ಬ್ಯುಸಿಯಾಗಿರ್ತಾರೆ. ಸೊ ಹಿಂಗಾಗಿ ಜನ ಹೊರಗಡೆ ಜಾಸ್ತಿ ಇದ್ದರು. ಮತ್ತು ಇದು ಮಠದ ವಿಶೇಷನೂ ಭಾಳ ಐತ್ರಿ. ಈ ಅಜ್ಜಾರ ಬಂದ್ಮೇಲೆನ ಇದು ಮಠದ ಅಭಿವೃದ್ಧಿನೂ ಕೂಡ ಭಾಳ ಚಂದ ಆಗೈತ್ರಿ. ಇದು ಈ ಮಠದ ಹೆಸರಲ್ಲಿನೂ ಸ್ಕೂಲ್ಗಳು ಅದಾವೆ ರೀ, ಕಾಲೇಜ್ಗಳು ಅದಾವೆ, ಹಾಗೆ ಮೆಡಿಕಲ್ ಇನ್ಸ್ಟಿಟ್ಯೂಷನ್ಸು ಅವು ಕೂಡ ನಡೀತಾವೆ ರೀ. ಅಂದರೆ ಇಲ್ಲಿ ಬಂದಿರುವಂಥ ದೇಣಿಗೆಗಳನ್ನ ಏನು ಇರ್ತಾವಲ್ಲ ಅವನ್ನೆಲ್ಲ ಒಳ್ಳೆ ಸ್ವಕಾರ್ಯಕ್ಕೇ ಯೂಸ್ ಮಾಡ್ತಾರೆ ರೀ ಅವರು. ಹಾಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಕುಮಾರ ವ್ಯಾಸ ನಿಮಗೂ ಗೊತ್ತಲ್ಲ, ಮಹಾಭಾರತ ಬರೆದವರು. ಸೊ ಮಹಾಭಾರತ ಕೂಡ ಬರೆದಿರೋದು ಇಲ್ಲಿ ಕುಮಾರವ್ಯಾಸರು ಇಲ್ಲೇ ಬರೆದಿದ್ರಿ, ಗದಗದಾಗ ಬರೆದಿದ್ದು ಇದು. ಅದು ಕೂಡ ಒಂದು ಟೆಂಪಲ್ ಅದ. ಸೊ ಆ ಟೆಂಪಲ್ ಬಗ್ಗೆ ನಾ ಈ ಸರಿ ಎಲ್ಲ ಕಡೆ ಅಡ್ಡಾಡಲಿಲ್ಲ, ಹೀಗಾಗಿ ನಂಗೆ ಅದ್ರಲ್ಲಿ ಹೋಗಿ ಕವರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮು ಇಲ್ಲಿ ಗದಗದ ಎಲ್ಲ ಏನೇನು ಸ್ಪೇಸ್ ಅದಾವಲ್ಲ ಎಲ್ಲನೂ ಅಡ್ಡಾಡಿ ನಿಮ್ಗೆ ನಾ ತೋರಿಸ್ತೀನಿ ರೀ ನಾನು. ಹಾಗೆ ಇಲ್ಲಿ ಇವರು ಇದಷ್ಟೇ ಅಲ್ಲದೆ panchaksharigavayiಗಳ ಗದಿಗೆ ಅಂದ್ರೆ ಅವ್ರ ಮಠನೂ ಕೂಡ ಇಲ್ಲೇ ಐತ್ರಿ. ಅಲ್ಲಿ ಅಂಧ ಮಕ್ಕಳಿಗೆ ಆಶ್ರಯ ಕೊಡ್ತಾರೆ, ಹಾಗೆ ಅಲ್ಲಿ ಅಂಧ ಮಕ್ಕಳಿಗೆ ಹಾಡನ್ನು ಹೇಳ್ಕೊಡ್ತಾರೆ. ನೀವು ಜೀ ಕನ್ನಡದಾಗೆಲ್ಲ ನೋಡಿರ್ಬೋದಲ್ಲ, ಸರಿಗಮಪದಲ್ಲಿ ಬರ್ತಾರಲ್ಲ, ಸೊ ಅಲ್ಲಿ ಜ ಅಲ್ಲಿ ಮಕ್ಕಳು ಅಲ್ಲಿ ಬರ್ತಾರೆ ರೀ. ನಾ ಆ ಮಠಕ್ಕೂ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಆಗಿತ್ತು, ಹಿಂಗೆ ನಾ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಹೇಳಿದ್ನಲ್ಲ, ನಾನು ಕೂಡ ಹೋಗ್ಬೇಕನ್ನೋ ಭಾಳ ಆಸೆ ಇತ್ತು, ಬಟ್ ಮಿಸ್ ಆತು. ನೆಕ್ಸ್ಟ್ ಟೈಮ್ ಅಂತೂ ಗದಗಕ್ಕೆ ಬಂದಾಗ ಪೂರ ಇದ್ರದ್ದು ವಿಡಿಯೋ ಮಾಡ್ತೀನಿ ರೀ. ಗದಗದ್ದೆಲ್ಲ ನಾನು ಅಡ್ಡಾಡಿ ನೋಡಬೇಕು, ಅದಕ್ಕಾಗಿ. ಸೊ ನೋಡಿ ನಾನು ವಿಡಿಯೋ ಮಾಡಿ ನಿಮ್ಗೋಸ್ಕರ ನಾನು ಹಾಕ್ತೀನಿ. ಹಾಗೆ ಗದಗ ಸೈಡ್ ಬಂದ್ರಂದ್ರೆ ಇವೆಲ್ಲ ಮಠಗಳನ್ನ ನೀವು ಅಡ್ಡಾಡಿ ಒಮ್ಮೆ ನೋಡಿಕೊಂಡೇ ಹೋಗ್ರಿ, ಭಾರಿ ಮಸ್ತ್ ಅದ ರೀ ಗದಗು. ಹಾಗೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಗದಗ ಸೈಡು ಒಂದು ಬ್ರಿಟಿಷ್ ಕಾಲದಾಗಿದ್ದಾಗಿಂದ ರೋಡ್ಗಳು ಮಾಡಿದ್ದು ಇನ್ನೂ ಅರು ಅದಾವ್ರಿ ಇಲ್ಲಿ. ಅವು ಇನ್ನೂ ಅರು ಅದ ಸುಸ್ಥಿತಿ ಒಳಗೆ ಅದಾವು. ಅದನ್ನು ನೀವು ನನಗದು ಆಶ್ಚರ್ಯ ಆತ್ರಿಪ್ಪ. ಯಾಕಂದ್ರೆ ನಮ್ಮ ಈಗ ಈ ವರ್ಷ ಮಾಡಿದ್ದ ರೋಡ ಮುಂದಿನ ವರ್ಷ ಅನ್ನೋರಾಗ ಇರೋದಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆ ಮುಂದೆ ಮೊನ್ನೆ ರೋಡ ಮಸ್ತ್ ಮಾಡ್ಯಾರ್ರಿ, ಅದನ್ನ ಮೊನ್ನೆ ಟ್ರ್ಯಾಕ್ಟರ್ ಹಾದ ಅದಂದ್ರೆ ಡಾಂಬರ್ ಕಿತ್ತು ಬಂದೈತೆ ನೋಡ್ರಿಪ್ಪ. ಏನು ಹೇಳ್ತೀರಿ, ಇಂಥ ರೋಡ್ ಈಗ ಮಾಡಕತ್ತಾರೆ ನಮ್ಮ ಇಂಡಿಯಾದವ್ರು. ಬ್ರಿಟಿಷರು ಎಷ್ಟೋ ಮಸ್ತ್ ಮಸ್ತ್ ಮಾಡಿ ಹೋಗ್ಬಿಟ್ಟಿದ್ರು, ಬಟ್ ನಾವು ಇಂಡಿಯಾನ ಅವ್ರಿಗೂ ಅವರಿಂದ ಬಿಡಿಸ್ಕೊಂಡು ನಮ್ಮ ಇಂಡಿಯಾನ ಸ್ವಚ್ಛ ನೆಟ್ಟಗೆ ಇಟ್ಕೊಳಕ್ಕೆ ನಮ್ಮ ಕೈಯಿಂದ ಆಗವಲ್ತು ನೋಡ್ರಪ್ಪ. ಏನು ಮಾಡ್ತೀರಿ, ಇದು ಅವರ ಮಠದ ಇಲ್ಲಿ ಏನ ಎಲ್ಲ ಅಜ್ಜಗಳದು ಈಗ ಗದಿಗೆ ಇರ್ತಾವ್ರಿ, ಒಂದೊಂದು ಮಠದ್ದು ಗದಿಗೆ ಇರ್ತಾವ್ರಿ. ಹಿಂಗಾಗಿ ಅಲ್ಲಿ ಇರುತ್ತೆ, ಒಂದೊಂದು ಇರೋದಿಲ್ಲ ರೀ ಒಂದೊಂದು ಮಠದ್ದು. ಸೊ ಅಲ್ಲಿ ಗದಿಗೆಗಳ್ನ ಮಾಡೋಕ್ಕಾಗಲ್ಲ, ಅವ್ರ ಪಾದಕಿಗಳ್ನ ಕೂಡ ಅವರು ಅಲ್ಲೇನೆ ಇಟ್ಟಿರ್ತಾರೆ ರೀ. ಸೊ ಇಲ್ಲಿ ಕೂಡ ಅವರು ಶ್ರಾವಣ ತಿಂಗಳದಾಗ ಮಂದಿಗೆಲ್ಲ ಹಿಂಗೆ ಪ್ರವಚನನೂ ಇರ್ತಾವ್ರಿ ಇಲ್ಲಿ. ಮನ್ ನಿಮಗೆ ಇದು ಮನ್ನಿರಂಜನ್ ಜಗದ್ಗುರುಗಳ ಇದು ಆಸ್ಥಾನ ರೀ. ಸೊ ಇದು ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಪ್ರವಚನಗಳು ನಡೀತಾವ್ರಿ, ಮಳೆಗಾಲದಾಗಾದ್ರೂ ನಡೀತೈತ್ರಿ. ಯಾಕಂದ್ರೆ ಇಲ್ಲೆಲ್ಲ ಜನ ಬರೋದು ಕುಂದ್ರಕ್ಕೆ ಅನುಕೂಲ ಐತ್ರಿ ಇಲ್ಲಿ. ಹಾಗೆ ಇವ್ರ ಅಜ್ಜಾರು ಏನ ಅದಾರಲ್ರಿಪ್ಪ, ಇವ್ರ ಅಜ್ಜಾರ ಸಾಮಾನು ಏನದಾವಲ್ಲ ಅವ್ರು ಯೂಸ್ ಮಾಡುವಂತಹ ಎಲ್ಲ ಸಾಮಾನುಗಳ್ನು ಕೂಡ ಅವ್ರು ಅಲ್ಲೇ ಬಾಜು ಬಾಜುನ ಒಂದು ಮ್ಯೂಸಿಯಂ ಟೈಪ್ ಮಾಡಿ ಅವ್ರ ವಸ್ತುಗಳು ಎಲ್ಲನೂ ಅಲ್ಲಿ ಇಟ್ಟಿದ್ದಾರೆ ರೀ ಅವರು. ಜನ ಬಂದರೆ ಇಲ್ಲೇ ಬೆಟ್ಟ ಹಾಕಕ್ಕೆ ಬರ್ತಾರೆ ರೀ ಇಲ್ಲಿ ಅಜ್ಜಾರನ್ನ ಭೇಟಿ ಆಗಲಿಕ್ಕೆ. ಹಾಗೆ ಇದು ದೊಡ್ಡ ಮಸ್ತ್ ಐತ್ರಿ, ಇದು ಭಾಳ ವರ್ಷದ ಮಠ ಐತಲ್ಲ, ಹಿಂಗಾಗಿ ಗಟ್ಟಿಮುಟ್ಟು ಐತಿ.
ನೋಡಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿಯೂ ಕೂಡ ಐತ್ರಿ ಇದು. ನೀವು ಇಲ್ಲಿ ಬಂದ್ರೆ ಪಕ್ಕಾ ಎಲ್ಲ ಅಡ್ಡಾಡ್ಕೊಂಡ ಹೋಗ್ರಿಪ್ಪ ನೀವು. ನೋಡ್ರಿ ಬಸವಣ್ಣವ್ರ ಮೂರ್ತಿಗಳ್ನ ಎಷ್ಟು ಚಂದ ಮಾಡ್ಯಾರ ಇವ್ರ ಪೇಂಟಿಂಗು, ಇವ್ರ ಫೋಟೋ ಕಟ್ಟಿಂಗ್ಸ್ ಎಲ್ಲ ಭಾರಿ ಅದಾವ್ರಿ. ನೀವು ನಾ ತೋರಿಸ್ತೇನೆ ರೀ ಇವಾಗ ನಿಮಗೆ. ಇವರೆಲ್ಲ ಯೂಸ್ ಮಾಡ್ತಾ ಇರುವಂತಹ ಎಲ್ಲ ಸಾಮಾನುಗಳ್ನು ಕೂಡ ಒಂಥರ ಮ್ಯೂಸಿಯಂ ಟೈಪ್ ಇಟ್ಟಿದಾರ ನೋಡ್ರಿ. ಅವ್ರು ಬಂದಿರೋ ಪರ್ ಪ್ರಶಸ್ತಿಗಳ್ನ ಅವನು ಕೂಡ ಅವರು ಇಲ್ಲಿ ಸಾಲ್ಕ ಹೊಂದಿಸಿ ಇಟ್ಟಿದ್ದಾರೆ. ಅವರು ಯೂಸ್ ಮಾಡುವಂಥ ಪದಾರ್ಥಗಳನ್ನ, ಸಾಮಾನು ಏನಿದ್ವು ಅವನ್ನ, ಹಾಗೆ ಅವ್ರು ಬಂದಿರುವಂಥ ಶೀಲ್ಡ್ಗಳು, ಪ್ರಶಸ್ತಿಗಳ್ನ ಎಲ್ಲನೂ ಎಷ್ಟು ಚಂದ ಅಚ್ಚುಕಟ್ಟಾಗಿ ಹೊಂದಿಸಿಟ್ಟಾರ ನೋಡ್ರಿಪ್ಪ ಇಲ್ಲಿ ಅವರು. ಭಾಳ ಚಂದ ಇದ್ದು ರೀ. ಮತ್ತು ಇಲ್ಲಿ ಕುದುರೆ ಇದು ಎಲ್ಲ ಎಷ್ಟು ಚಂದ ಮಾಡಿದ್ರು ಅಂದ್ರೆ ಭಾರಿ ಇರ್ತೈತೆ. ಮತ್ತು ತೇರಿಂದು ಒಂದು ಮಾದರಿ ಕೂಡ ಅವ್ರು ಇಲ್ಲಿ ಇಟ್ಟಿದ್ರು. ಸೊ ನೋಡ್ರಿ ಇಲ್ಲಿ ಅವ್ರು ಯೂಸ್ ಮಾಡುವಂಥ ಬಟ್ಟೆಗಳ್ನು ಕೂಡ ಅವರು ನಾಲ್ಕು ಜೊತೆ ಬಟ್ಟೆಯನ್ನು ಅದಾವ್ರಿ, ಅವನು ಕೂಡ ಅವ್ರು ಎಷ್ಟು ಚಂದ ನೀಟಾಗಿ ಹೊಂದಿಸಿಟ್ಟಾರ. ಅವರಾದ್ರೆ ನೋಡಿದ ನಾಲ್ಕು ಜೊತೆ ಬಟ್ಟೆ ಒಳಗೆ ಇಡೀ ಜೀವನ ಮುಗಿಸಿದ್ರಿ ಅವರು. ನಮ್ದು ಒಂದು ದೊಡ್ಡ ದೊಡ್ಡ ಟೇಸ್ರಿ, ಒಂದು ಟೇಸ್ರಿದು ಸಾಲೋದಿಲ್ಲ ರೀ, ಮತ್ತೆ ಎರಡು ಟೇಸ್ರಿ ತೊಗೋತೀವಿ ನೋಡ್ರಿ. ಅಜ್ಜಾರ ನಮ್ಮ ಲಿಂಗಾಯತ ಧರ್ಮದ ಗ್ರಂಥನ ಎಷ್ಟು ಚಂದ ಇಟ್ಟಾರ ನೋಡ್ರಿ ಅವರು. ಆ್ಯಕ್ಚುಲಿ ಮಸ್ತ್ ಅವ್ರು ಯೂಸ್ ಮಾಡುವಂತಹ ಸಾಮಗ್ರಿಗಳ್ನ ಹೆಂಗೆ ಇಟ್ಟಾರ ನೋಡ್ರಿಪ್ಪ, ಎಲ್ಲಾನು ಎಷ್ಟು ನೀಟಾಗಿ ಇಟ್ಟಾರ. ಎಷ್ಟು ಇವೆಲ್ಲ ಆ್ಯಂಟಿಕ್ ನೋಡ್ತಲ್ಲ ಒಂಥರ ಖುಷಿ ಅನಿಸುತ್ತೆ ನೋಡಿದ್ರೆ. ಪ್ರೆಸಿಡೆಂಟ್ ಆಗಿರೋ ಅಬ್ದುಲ್ ಕಲಾಂ ಅವ್ರ ಕಡೆಯಿಂದ ಕೂಡ ಪ್ರಶಸ್ತಿ ತೊಗೊಂಡಿದ್ದಾರೆ ಅವರು. ಮತ್ತು ಅವರು ಯೂಸ್ ಮಾಡುವಂಥ ಚರಿಗೆಗಳಾಗಲ್ರಿ ಎಲ್ಲಾನು ಇಟ್ಟಾರ, ಗ್ಲಾಸ್ಗಳ್ನ. ಅಲ್ದ ಪ್ರಶಸ್ತಿಗಳು ಬಂದಿದ್ವು. ಹಳೆ ಫೋನ್ ರೀಪ ಎಷ್ಟು ಮಸ್ತ್ ಇತ್ತು ಬಿಡ್ರಿ ಫೋನ್, ಅದು ಗ್ರೀನ್ ಕಲರ್ ಭಾರಿ ಇತ್ತು ಬಿಡ್ರಿಪ್ಪ. ಸೊ ಜಗದ್ಗುರುಗಳ ಬಗ್ಗೆ ಹೇಳಕತ್ರ ಭಾಳ ಐತ್ರಿ ಆ್ಯಕ್ಚುಲಿ. ಅವ್ರು ಬಂದಂಥ ಪ್ರಶಸ್ತಿಗಳನ್ನೆಲ್ಲ ಎಷ್ಟು ನೀಟಾಗಿ ಹೊಂದಿಸಿಟ್ಟಾರ ನೋಡ್ರಿ ಅವರು. ಬಟ್ಟೆ ಬರೆಗಳನ್ನೆಲ್ಲ ಎಷ್ಟು ನೀಟಾಗಿ ಇಟ್ಟಾರ ನೋಡ್ರಿ, ಭಾರಿ ಐತಿ ಇದು ಆ್ಯಕ್ಚುಲಿ. ನೀವು ಅದು ಹೇಳಿನಲ್ಲ, ಇಲ್ಲಿ ಬಂದ್ರಂದ್ರೆ ಇದನ್ನ ಮಠನ ನೋಡಲ್ದ ಹೋಗಕ್ಕೆ ಹೋಗ್ಬೇಡ್ರಿ. ಹಾಗೆ ಹಿಂದ್ಗಡೆ ಒಂದು ಉಗ್ರಾನು ಐತ್ರಿ ಇಲ್ಲಿ, ಅಂದ್ರೆ ಎಲ್ಲ ಅಡುಗೆ ಮಾಡುವಂಥದ್ದು ಇಲ್ಲೇ ಐತೆ ಆ್ಯಕ್ಚುಲಿ. ಇದಾರೆ ಅಡುಗೆ ಮಾ ಅಡುಗೆ ಮಾಡೋಕ್ಕೆ ಹೋಗುವಂಥ ದಾರಿ ರೀ. ಅಲ್ಲಿ ಯಾರೂ ಇದ್ದಿರಲಿಲ್ಲ, ಹಿಂಗೆ ನಾವು ಒಳಗೆ ಹೋಗಿ ಏನು ಮಾಡೋದು ಬಿಡು ಅಂಥೇಳಿ ಪೂರ್ಣ ಒಳಗೆ ಹೋಗಿ ನಾ ಮಾಡಲಿಲ್ಲ ರೀ. ಎಷ್ಟು ಮುಂದೆ ಮುಂದೆ ಮಾಡಿದೆ. ಅಂದ್ರೆ ಅಜ್ಜಾರು ಇರೋದು ಬೇರೆ ಕಡೆ ಇರ್ತಾರೆ, ಬಟ್ ಅವ್ರು ಯಾರನ್ನ ಬೆಟ್ಟ ಅವ್ರು ಬಂದ್ರೆ ಅದು ಇಲ್ಲೇ ಬಂದು ಅವರ ಬೆಟ್ಟ ಹಾಕ್ತಾರೆ ರೀ ಅವರು. ನೋಡ್ರಿ ಇಲ್ಲಿ ನೋಡ್ರಿ, ಇದು ಅಡುಗೆ ಮನೆದು ಎಲ್ಲ ಬಂದವರ ವ್ಯವಸ್ಥೆ ಅದು ಮಾಡೋಕೆ ಎಲ್ಲನೂ ಇಲ್ಲೇ ಮಾಡ್ತಾರೆ. ಇದು ಕೂಡ ಭಾರಿ ಅದ ರೀ.
ರ ನ ರ ನ ರ.
ಹಂಗೆ ನಾವು bajji ಚುಮಾರಿ ಮುಂಡೆ ಬಂದು ತಿಂದ್ವಿ ರೀ. bajji ಅಂದ್ರೆ badnekaibajji ರೀ. ಅಲ್ಲಿ ಹೋದ್ರೆ ಬಿಸಿಯಾಗಿ ಮಾಡ್ಕೊಳ್ಳೋದ್ರಿ. ಸೊ ನಾವು badnekaibajji ಅಂತ ಹೇಳಿದ್ವಿ. badnekaibajji ಒಂದು badnekaibajjiಗೆ ಹನ್ನೆರಡು ರೂಪಾಯಿ ನೋಡ್ರಿಪ್ಪ ಅಲ್ಲಿವೆಲ್ಲ. ನಾವು ಮತ್ತು ಸ್ವಲ್ಪ ಏನಾರು ಶಾಪಿಂಗ್ ಮಾಡೋಣ ಅಂತ ಹೇಳಿ ನೋಡಕತ್ತಿದ್ದೆ ರೀ, ಏನಾರ ಐಟಮ್ಸ್ ತೊಗೊಳ್ಳೋಣ ಅಂತ ಹೇಳಿ. ಆಲ್ಮೋಸ್ಟ್ ಆಲ್ ಸ್ಟೇಷನ್ ಐಟಮ್ಸ್ ಎಲ್ಲ ನನ್ನ ಕಡೆ ಇದ್ದು, ಅವೆಲ್ಲ ಬೇಡ ಆಗಿದ್ದು ರೀ. ಬೇರೆ ಹೊಸದು ಏನಾರ ಐತಪ್ಪ ಅಂತ ಹುಡ್ಕಾಕತ್ತಿದ್ದೆ, ನನಗೊಂದು ಸಿಕ್ತ್ರಿಪ್ಪ ಅದು ಆ್ಯಕ್ಚುಲಿ. ಅದ್ರ ಕಲ್ಲು ಗಡಿಗೆ ಅಂತ ಹೇಳ್ರಿ. ಕಲ್ಲು ಗಡಿಗೆ ಅಂದ್ರೆ ಕಲ್ಲಿಲೆ ಮಾಡಿರೋ ಅಂತ ಗಡಿಗೆ ರೀ. ಅಲ್ಲಿ ಅದ್ರೊಳಗೆ ನಾವು ಸಾಲ್ಟ್ನ ಹಾಕಿಡ್ಬೇಕ್ರಿ, ಗೊತ್ತಾಯ್ತಾ? ಸೊ ಈ ಕಾಜಿನೊಳಗೆ ಹಾಕಿಡ್ಬೇಕು, ಇಲ್ಲ ಅಂತಂದರೆ ಈ ರೀತಿಯಾಗಿ ಇದ್ರೊಳಗೆ ಹಾಕಿಡ್ಬೋದು. ಇಲ್ಲ ಫೋರ್ಸ್ಲಿನದು ಬರ್ತಾವಲ್ರಿ, ಅದ್ರಾಗೂ ಉಪ್ಪನ್ನ ಹಾಕಿಡ್ಬೋದು ರೀ. ವಜ್ಜೆ ಭಾಳ ಐತ್ರಿಪ್ಪ, ನಾ ಎತ್ತಕ್ಕೆ ಹೋಗ್ರಿ ಪಟ್ನ ಕೈ ಜರ್ದು ತಳಗೆ ಇದಾಗ್ಬಿಡುತ್ತೆ. ಸೊ ನಾವು ಇದೊಂದು ತೊಗೊಂಡೆ, ಚಲೋ ಐತ ಅನ್ನಿಸ್ತು ರೀ ನನಗೆ. ಮತ್ತು ನಮ್ಮ ಸೈಡ್ ಅಂತೂ ಸಿಗಲ್ಲ, ಅದಕ್ಕೆ ತೊಗೊಂಡೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿಪ್ಪ ಒಂದಿಟ್ಟು. ಧನ್ಯವಾದಗಳು ನಾನು ವಿಡಿಯೋ ನೋಡಿದ್ದಕ್ಕೆ.